ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಈ ದಿನ ಈಸಿಯಾಗಿ ಚಕ್ಲಿ ಮನೆಯಲ್ಲೇ ಮಾಡ್ಕೊಳ್ಳೋ ವಿಧಾನ ತಿಳಿಸ್ತೇನೆ. ಮಾಡಲು ಬೇಕಾಗುವ ಸಾಮಗ್ರಿ: ಹುರ್ಗಡಲೆ ಈ ಬಟ್ಲಲ್ಲಿ ಒಂದು ಬಟ್ಲಷ್ಟು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಈ ಬಟ್ಲಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಓಂಕಾಳು ಒಂದು ಟೀ ಸ್ಪೂನಷ್ಟು, ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯಲು ಎಣ್ಣೆ, ಎಳ್ಳು, ಬಿಳಿ ಎಳ್ಳು. ಇಲ್ಲಿ ಮೊದಲಿಗೆ ನಾನು ಎಣ್ಣೆ ಇಕ್ಕೊಂಡ್ಬಿಡ್ತೇನೆ ಬಾಣಲಿನಾಗೆ, ಗ್ಯಾಸ್ ಹಚ್ಕೊಳ್ತೇನೆ. ನಾನಿಲ್ಲಿ ಹುರ್ಗಡ್ಲೆನ ಮಿಕ್ಸಿಗೆ ಹಾಕ್ಕೊಳ್ತೇನೆ. ಫೈನಾಗಿ ಪುಡಿ ಮಾಡ್ಕೊಬರ್ಬೇಕು ಇದನ್ನು. ಈಗ ಈ ರೀತಿ ಈ ರೀತಿ ರುಬ್ಕೊಬರ್ಬೇಕು. ಇದನ್ನೀಗ ಒಂದು ಬಟ್ಲಿಗೆ ಹಾಕ್ಕೊಳ್ತೇನೆ. ಇದಕ್ಕೇ ಅಕ್ಕಿ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಓಂ ಕಾಳು ಹಾಕ್ಕೊಳ್ತೇನೆ ಒಂದು ಟೀ ಸ್ಪೂನಷ್ಟು, ಬಿಳಿ ಎಳ್ಳು ಹಾಕ್ಕೊಳ್ತೇನೆ ಎರಡು ಟೀ ಸ್ಪೂನ್ನಷ್ಟು, ಹಾಗೆ ಖಾರದ ಪುಡಿ ಒಂದು ಟೀ ಸ್ಪೂನ್ನಷ್ಟು. ಈಗ ಇದನ್ನು ಕಲಿಸ್ಕೊಳ್ಳೋಣ. ಬಾಣಲಿಯಲ್ಲಿ ಎಣ್ಣೆ ಕಾಯಿಸ್ಕೊಳ್ತಿದ್ವಲ್ಲ, ಆ ಕಾದಿರೋ ಎಣ್ಣೆನ ಈ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಈ ಹಿಟ್ಟಿಗೆ ಹಾಕ್ಕೊಳ್ತೇನೆ. ಈಗ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಕೈಯಲ್ಲೇ ಕಲಿಸ್ಕೊಳ್ತೇನೆ. ಎಣ್ಣೆ ಹಾಕಿರೋದ್ರಿಂದ ಉಂಡೆ ಕಟ್ಟಿರುತ್ತೆ, ಸೊ ಅದನ್ನು ಈ ರೀತಿ ಸ್ಮ್ಯಾಶ್ ಮಾಡ್ತಾ ಕಲಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೋಬೇಕು ಇದನ್ನು.
ನೋಡಿ, ಈ ರೀತಿ ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು ಇದನ್ನು. ಈಗ ಚಕ್ಲಿ ಒತ್ತೋದಿರುತ್ತಲ್ಲ, ಅದಕ್ಕೆ ನಾನು ಎಣ್ಣೆ ಬಳ್ಕೊಳ್ತೇನೆ ಸುತ್ತ. ಈಗ ಹಿಟ್ಟು ತುಂಬಿಸ್ಕೊಳ್ತೇನೆ ಅದ್ರಾಗೆ. ಈಗ ಕ್ಲೋಸ್ ಮಾಡ್ಕೊಳ್ಳೋಣ ಇದನ್ನು, ಚಕ್ಲಿ ಒತ್ಕೊಳ್ಳೋಣ. ಈ ರೀತಿ ಒತ್ಕೋಬೇಕು. ಈಗ ಪೇಪರ್ ಮೇಲೆ ಚಕ್ಲಿ ಒತ್ತೀನಿ. ಒಂದು ನಾಲ್ಕೈದು ಚಕ್ಲಿ ಒತ್ತಿಕೊಂಡ್ರೆ ಒಂದೇ ಸರಿ ನಾಲ್ಕೈದು ಎಣ್ಣೆಯಲ್ಲಿ ಕರ್ಕೋಬೋದು. ಈಗ ಎಣ್ಣೆ ಕಾದಿದೆ, ಚಕ್ಲಿ ಹಾಕ್ತೇನೆ. ಈ ರೀತಿ ನಾಲ್ಕು ಚಕ್ಲಿ ಒತ್ಕೊಂಡಿಕ್ಕೊಂಡ್ರೆ ನಾಲ್ಕು ಒಂದೇ ಸರಿ ಎಣ್ಣೆಯಲ್ಲಿ ತೇಲ್ಸ್ಕೋಬೋದು. ಇವು ಗೋಲ್ಡನ್ ಕಲರ್ ಬರಬೇಕು, ಎರಡು ಕಡೆ ಬೇಯಿಸ್ಕೋಬೇಕು.
ಇವು ಆಗಿದ್ದಾವೆ ನೋಡಿ, ಗೋಲ್ಡನ್ ಕಲರ್ ಬಂದಿದ್ದಾವೆ. ಈಗ ಇವನ್ನ ಎತ್ತುತ್ತೇನೆ. ನಾನು ಇನ್ನೊಂದು ಟ್ರಿಪ್ ಹಾಕ್ಕೊಳ್ತೇನೆ. ಇವು ಎರಡು ಕಡೆ ಗೋಲ್ಡನ್ ಕಲರ್ ಬರೋ ತನಕ ಎಣ್ಣೆಯಲ್ಲೇ ತೇಲ್ಸ್ಕೋಬೇಕು ಇದನ್ನು. ಈಗ ಇವು ಆದವು, ಎತ್ತುತ್ತೇನೆ, ತೆಗಿತೇನೆ ಇವನ್ನ. ನೋಡಿದ್ರಲ್ಲ, ಈಸಿಯಾಗಿ ಮನೆಯಲ್ಲೇ ಚಕ್ಲಿ ಮಾಡೋ ವಿಧಾನನ ನೋಡಿ. ಈಗ ನಾನು ಮುರಿದು ತೋರಿಸ್ತೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಗೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ Jyothi Paakashaale ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.